ನಮಸ್ಕಾರ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Dharma Vahini ಯ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಾವು ಕಷ್ಟದಲ್ಲಿದ್ದೀವಿ ಅಂತ ಆದರೆ, ನಮಗೆ ಒಂದು ಹೊತ್ತಿನ ಊಟಕ್ಕೂ ಏನು ಸಿಗ್ತಾ ಇಲ್ಲ ಅಂತಂದ್ರೆ, ಚಿಕ್ಕ ಮಕ್ಕಳು ಕೂಡ ನಮ್ಮನ್ನು ನೋಡಿ ಅಪಹಾಸ್ಯ ಮಾಡ್ತಾರೆ. ಚಿಕ್ಕ ಮಕ್ಕಳು ಕೂಡ ನಮ್ಮನ್ನು ನೋಡಿ ಸರಿಯಾಗಿ ಒಂದು ರೀತಿಯಂತಹ ಸ್ಥಾನಮಾನವನ್ನು ಕೊಡೋದಿಲ್ಲ ಎಂಬ ವಿಚಾರದ ಬಗ್ಗೆ ಒಂದು ಕಥೆ ಮುಖಾಂತರವಾಗಿ ನಾವು ಅರ್ಥ ಮಾಡಿಕೊಳ್ಳೋಣ. ದ್ರೋಣಾಚಾರ್ಯರು ಕೃಪಿ ಎನ್ನುವಂತಹವಳನ್ನ ಮದುವೆಯಾಗುತ್ತಾರೆ. ಅವರಿಬ್ಬರ ವಿವಾಹಕ್ಕೆ ಅನುಗುಣವಾಗಿ ಅವರ ವಿವಾಹಕ್ಕೆ ಉತ್ತರವೆನ್ನುವಂತಹ ರೀತಿಯಲ್ಲಿ ಒಂದು ಸುಪುತ್ರ ಮಗನ ಜನನವಾಗುತ್ತದೆ. ಹುಟ್ಟಿದಂತಹ ಮಗ ಕುದುರೆಯ ಹಾಗೆ ಅಳುವ ಬದಲು ಕುದುರೆಯ ಹಾಗೆ ಶಬ್ದವನ್ನ ಮಾಡಿದ್ದರಿಂದ, ಕೆನದದ್ದರಿಂದ ಅವನಿಗೆ ಅಶ್ವತ್ಥಾಮ ಎನ್ನುವಂತಹ ಹೆಸರನ್ನ ನಾಮಕರಣವನ್ನ ಮಾಡ್ತಾರೆ. ಚಿಕ್ಕ ಮಗು ಆ ಆಶ್ರಮದಲ್ಲಿ ಬೆಳೀತಾ ಇದೆ. ಇವರಿಗೂ ಕೂಡ ಊಟ ಉಪಚಾರಗಳಿಗೆ ಕಷ್ಟವಿರುವಂತಹ ಪರಿಸ್ಥಿತಿ, ಮಗುವಿಗೂ ಒಂದು ಹೊತ್ತಿನ ಊಟ ಕೊಡಲಿಕ್ಕೆ ಆಗದಂತಹ ಪರಿಸ್ಥಿತಿ. ಒಂದು ನಾಲ್ಕು ಐದು ವರ್ಷಗಳ ಒಂದು ಪ್ರಾಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಮಗು ಏನು ಮಾಡ್ತದೆ, ಮೂರು ನಾಲ್ಕು ವರ್ಷಗಳಲ್ಲಿರುವಂತಹ ಸಮಯದಲ್ಲಿ ನನಗೆ ಹಾಲು ಬೇಕು, ಕುಡಿಲಿಕ್ಕೆ ಹಾಲು ಕುಡಿಬೇಕು ಅಂತ ಅನಿಸ್ತಾ ಇದೆ ಅಪ್ಪ ಅಂತ ಹೇಳಿ ದ್ರೋಣಾಚಾರ್ಯರ ಬಳಿ ಆ ಅಶ್ವತ್ಥಾಮ ಅಥವಾ ಆ ಮಗು ಕೇಳಿಕೊಳ್ತದೆ. ಹ, ನನ್ನ ಮಗ ಮತ್ತೇನನ್ನು ಕೇಳ್ತಾ ಇಲ್ವಲ್ಲ, ಯಾವುದೇ ವಜ್ರವನ್ನೋ ವೈಢೂರ್ಯವನ್ನೋ ಧನ ಕನಕಗಳನ್ನೋ ಕೇಳ್ತಾ ಇಲ್ಲ, ಕೇಳ್ತಾ ಇರ್ತಕ್ಕಂಥದ್ದು ಒಂದು ಲೋಟ ಹಾಲನ್ನ. ಆ ಹಾಲನ್ನೂ ಕೊಡಲಿಕ್ಕಾಗ್ಲಿಲ್ಲ ಅಂತಂದ್ರೆ ತಂದೆಯಾಗಿ ಏನು ಪ್ರಯೋಜನ ಎನ್ನುವಂತಹ ಭಾವದಿಂದ ಅವ್ರೇನ್ ಮಾಡ್ತಾರೆ, ಹಾ ಯಾರ ಬಳಿ ಆದರೂ ಒಂದು ಗೋವನ್ನ ಕೇಳೋಣ ಅಥವಾ ಒಂದು ಸ್ವಲ್ಪ ಹಾಲನ್ನಾದರೂ ಕೂಡ ಕೇಳಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಹೊರಡ್ತಾರೆ. ಆಶ್ರಮದಿಂದ ಹೊರಗಡೆ ಹೋಗ್ತಾರೆ. ನೋಡ್ತಾರೆ, ಹಲವಾರು ಪ್ರದೇಶಗಳಿಗೆ ಹೋಗ್ತಾರೆ, ಸಾಗ್ತಾರೆ. ಎಲ್ಲಿ ಹೋದ್ರೂ ಕೂಡ ಒಂದು ಹಸುವೂ ಸಿಗ್ಲಿಲ್ಲ, ಜೊತೆಯಲ್ಲಿ ಒಂದು ಸ್ವಲ್ಪ ಒಂದು ಲೋಟ ಹಾಲು ಕೂಡ ಅವರಿಗೆ ದೊರೀಲೇ ಇಲ್ಲ. ಸಾಯಂಕಾಲವಾಯಿತು, ಇನ್ನೇನು ಮಾಡುವಂಥದ್ದು, ಮಗ ಆಸೆಯಿಂದ ಕೇಳಿದಾನೆ, ಅದನ್ನೂ ಕೂಡ ನನಗೆ ಪೂರೈಸ್ಲಿಕ್ಕೆ ಆಗ್ಲಿಲ್ಲ, ಹಾಗಂತ ಇನ್ನೇನಾದರೂ ವ್ಯವಸ್ಥೆಯನ್ನು ಹಾಲು ಬದಲಿಗೆ ಮತ್ತಿನ್ನೇನಾದರೂ ಕೊಡೋಣ ಅಂತ ಹೇಳಿ ಮಗನ ಬಳಿ ಹೋಗೋಣ ಅಂತ ಪುನಃ ಆಶ್ರಮಕ್ಕೆ ಮರಳಿ ಬರ್ತಾರೆ. ಬಂದಾಗ ನೋಡ್ತಾರೆ ಆಶ್ರಮದಲ್ಲಿ ಮಗ ಇಲ್ಲ, ಕಾಣಿಸ್ತಾ ಇಲ್ಲ. ಅರೆ, ಈ ಹೊತ್ತಿನಲ್ಲಿ ಎಲ್ಲಿಗೆ ಹೋದ ಅಂತ ಹೇಳಿ ಯೋಚನೆ ಮಾಡಿ ಅವನನ್ನು ಹುಡುಕ್ತಾರೆ ಹುಡುಕ್ತಾರೆ. ಆಗ ಪಕ್ಕದ ಆಶ್ರಮದಲ್ಲಿ, ಸನಿಹದಲ್ಲಿರ್ತಕ್ಕಂತಹ ಆಶ್ರಮದಲ್ಲಿ ಮಕ್ಕಳೆಲ್ಲರೂ ಕೂಡ ಆಟ ಆಡ್ತಾ ಇರ್ತಕ್ಕಂತಹ ಶಬ್ದ ಕೇಳಿಸ್ತದೆ. ಹಾ, ನನ್ನ ಮಗ ಇತರ ಆಶ್ರಮವಾಸಿಗಳ ಮಕ್ಕಳ ಜೊತೆಗೆ ಆಟ ಆಡ್ತಾ ಇದ್ದಾನೆ, ಅವನನ್ನು ಕರೆದುಕೊಂಡು ಬರೋಣ ಅಂತ ಹೇಳಿ ಅವರು ಆ ಆಶ್ರಮದ ಬಳಿ ಹೋಗ್ತಾರೆ. ಹತ್ತಿರ ಹತ್ತಿರ ಹೋದಂತಹ ಸಂದರ್ಭದಲ್ಲಿ ಏನಂತ ಜೋರಾಗಿ ಕೇಕೆಯನ್ನು ಹೊಡೆಯುವಂತಹ ಶಬ್ದ ಕೇಳಿಸ್ತಾ ಇದೆ ಅವರಿಗೆ. ನಗುತ್ತಾ ಇದ್ದಾರೆ, ಕಿಂಡಲ್ ಮಾಡುವಂಥದ್ದು, ಅಪಹಾಸ್ಯವನ್ನು ಮಾಡುವಂತಹ ಶಬ್ದಗಳು ಕೇಳಿಸ್ತಾ ಇದೆ. ಅರೆ, ಏನಾಯ್ತು ಎನ್ನುವಂತಹ ಆಶ್ಚರ್ಯದಿಂದ ಅಲ್ಲೇ ಹತ್ತಿರದ ಪೊದೆಯಲ್ಲಿ ಅಡಗಿಕೊಂಡು ಕುಳಿತಿದ್ದಾರೆ. ಕೂತುಕೊಂಡು ಏನಾಗ್ತಾ ಇದೆ ಅಂತ ನೋಡ್ತಾರೆ. ಆಗ ಅಲ್ಲಿ ಆ ಮಕ್ಕಳೆಲ್ಲರೂ ಕೂಡ ಅಶ್ವತ್ಥಾಮನಿಗೆ, ಅಂದ್ರೆ ಆ ಮಗುವಿಗೆ ಹಾಲನ್ನು ಕೊಡ್ತಾ ಇದ್ದಾರೆ. ಅವನು ಆ ಹಾಲ, ಆ ಲೋಟದಲ್ಲಿರ್ತಕ್ಕಂಥ ಹಾಲನ್ನು ಘಟಘಟನೆ ಘಟಘಟನೆ ಕುಡಿತಾ ಇದ್ದಾನೆ. ಹಾ, ನಾನಿವತ್ತು ಹಾಲನ್ನು ಕೊಡದೆ, ಅಪ್ಪ ಬಂದಾಗ ನಾನು ಹೇಳಬೇಕು, ಅಪ್ಪ ಅಪ್ಪ ನನಗೆ ಹಾಲು ಕೊಡು ಅಂತ ನಾನು ಕೇಳಿದ್ದೆ, ನೀವು ಬರೋದಕ್ಕಿಂತ ಮೊದಲೇ ನನ್ನ ಸ್ನೇಹಿತರು ನನಗೆ ಇವತ್ತು ಹಾಲನ್ನು ಕೊಟ್ಬಿಟ್ರು ಅಂತ ಹೇಳಿ ಖುಷಿಯಿಂದ ಘಟಘಟನೆ ಘಟಘಟನೆ ಹಾಲನ್ನು ಕುಡಿತಾ ಇದ್ದಾನೆ. ಇದನ್ನು ನೋಡ್ತಾ ನೋಡ್ತಾ ಆ ಸುತ್ತಲೂ ಇರ್ತಕ್ಕಂಥ ಮಿಕ್ಕ ಬಾಲಕರು, ಉಳಿದಂತಹ ಎಲ್ಲ ಬಾಲಕರು ಜೋರಾಗಿ ನಗ್ತಾ ಇದ್ದಾರೆ, ಜೋರಾಗಿ ನಗ್ತಾ ಇದ್ದಾರೆ. ಯಾಕಾಗಿ? ಅವರು ಅವನಿಗೆ ಕೊಟ್ಟಿದ್ದು ಹಾಲನ್ನ ಹಾಲನ್ನ ಅಲ್ಲ, ಅದರ ಬದಲಿಗೆ ಆ ನೀರಿಗೆ ಅಕ್ಕಿ ಹಿಟ್ಟನ್ನ ಕರಡಿದ್ದರಿಂದ ಬಿಳುಪಾಗಿದೆ, ಅದೇ ಹಾಲು ಅಂತ ಅಶ್ವತ್ಥಾಮನಿಗೆ ಮಗನಿಗೆ ಕೊಟ್ಟು ಬಿಟ್ಟಿದ್ದಾರೆ. ಆಗ ಅವನು ಬಿಳಿಗೆ ಆಗಿದೆ ಅಲ್ವಾ, ಹಾ ಬಿಳಿ ಆಗಿದ್ದರಿಂದ ಇದು ಬಿಳಿ ನೀರು ಹಾಲು, ಅದರ ಒಂದು ಟೇಸ್ಟ್ ಕೂಡ ಅವನಿಗೆ ಗೊತ್ತಿಲ್ಲ. ಆ ಹಾಲಿನ ರುಚಿ ಹೇಗಿರತ್ತೆ ಅನ್ನುವಂಥ ಭಾವನೆಯು ಕೂಡ ಅವನಿಗೆ ಇಲ್ಲದಂತಹ ಪರಿಸ್ಥಿತಿ. ಅವನು ಅದೇ ಹಾಲು, ಹಾ ನಾನಿವತ್ತು ಹಾಲು ಕುಡ್ದೆ ಎನ್ನುವಂಥ ಭಾವನೆಯಿಂದ ಖುಷಿಯಲ್ಲಿ, ಹಾ ನಾನಿವತ್ತು ಅಪ್ಪನಿಗೆ ಹೇಳ್ತೀನಿ ಎನ್ನುವಂಥ ಭಾವನೆಯಿಂದ ನಗುತ್ತಾ ಇದ್ದಾನೆ, ಸಂತೋಷವಾಗಿದ್ದಾನೆ. ಆದರೆ ಇವರೆಲ್ಲರೂ ಕೂಡ ಅಯ್ಯೋ ದ್ರೋಣಾಚಾರ್ಯರ ಮಗನಿಗೆ ಹಾಲೇ ಗೊತ್ತಿಲ್ಲ, ಹಾಲಿಗೂ ಅಕ್ಕಿ ಹಿಟ್ಟಿನ ನೀರಿಗೂ ವ್ಯತ್ಯಾಸವೇ ಗೊತ್ತಿಲ್ಲ, ಇವನೆಂಥವನು ಅನ್ನುವಂಥ ರೀತಿಯಲ್ಲಿ ಎಲ್ಲರೂ ಅಪಹಾಸ್ಯವನ್ನು ಮಾಡ್ತಾರೆ. ಆಗ ಆ ಪೊದೆ ಸಂದಿನಲ್ಲಿ, ಆ ಒಂದು ಮರ ಗಿಡಗಳ ಸಂದಿನಲ್ಲಿ ಅಡಗಿ ನೋಡ್ತಾ ಇರ್ತಕ್ಕಂತಹ ದ್ರೋಣಾಚಾರ್ಯಗೆ ಕಣ್ಣಲ್ಲಿ ನೀರು ತುಂಬಿ ಬರ್ತದೆ. ಅಯ್ಯೋ, ಎಂತಹ ತಂದೆಯಾಗಿ ಬಿಟ್ಟೆ ನಾನು, ಹೆತ್ತ ಮಗನಿಗೆ ಒಂದು ಲೋಟ ಒಂದು ಗುಟುಕು ಹಾಲನ್ನು ಕೊಡೋಣ ಅಂತಂದ್ರೂ ಕೂಡ ಅದು ಆಗಲಿಲ್ಲ. ಆ ಕಟ್ಟ ಕಡೆಯಲ್ಲಿ ಇಂಥ ಪರಿಸ್ಥಿತಿಯಲ್ಲಿ ಮಿಕ್ಕೆಲ್ಲ ಮಕ್ಕಳು ಕೂಡ ನನ್ನ ಮಗನನ್ನು ನೋಡಿಕೊಂಡು ಹೀಯಾಳಿಸ್ತಾ ಇದ್ದಾರಲ್ಲ, ಇದಕ್ಕೆ ಪರಿಹಾರವೇ ಇಲ್ಲ ಎನ್ನುವ ಭಾವನೆಯಿಂದ ಅವರು ಕಣ್ಣೀರನ್ನು ಇಡಲಿಕ್ಕೆ ಆರಂಭ ಮಾಡ್ತಾರೆ. ಹಾಗೆ ಇನ್ನೂ ನಾವು ಹೆಚ್ಚು ಕಾಲ ಇದ್ದರೆ ನನ್ನ ಮಗ ಎಲ್ಲರ ಅಪಹಾಸ್ಯಕ್ಕೆ ಗುರಿಯಾಗ್ತಾನೆ, ಎಲ್ಲರೂ ಕೇವಲ ನನ್ನ ಮಗನಲ್ಲ ತನ್ನ ಕುಟುಂಬವನ್ನೇ ಅಪಹಾಸ್ಯ ಮಾಡ್ತಾರೆ, ಹಾಸ್ಯ ಮಾಡ್ತಾರೆ. ಹಾಗಾಗಿ ಮೊಟ್ಟ ಮೊದಲು ನಾನು ಮಾಡಬೇಕಾಗಿದ್ದೇನು ಅಂದರೆ ಅವನನ್ನು ಕರೆದುಕೊಂಡು ಪುನಃ ನನ್ನ ಆಶ್ರಮಕ್ಕೆ ಹೋಗಬೇಕು ಅಂತ ಹೇಳಿ ದ್ರೋಣಾಚಾರ್ಯರು ಬರ್ತಾರೆ, ಮಗನನ್ನು ಕರೆದುಕೊಂಡು ಹೊರಡ್ತಾರೆ. ಆಗಲೂ ಕೂಡ ಅಲ್ಲಿರ್ತಕ್ಕಂತಹ ಎಲ್ಲ ಮಕ್ಕಳು ಹೇಳುವಂಥದ್ದು ಒಂದೇ, ಏನು ಹಾಲು ಕೂಡ ಗೊತ್ತಿಲ್ಲದಂತಹ ರೀತಿಯಲ್ಲಿ ಮಗನನ್ನು ಬೆಳೆಸಿದ್ದಾರೆ, ಏನು ಮ ತಂದೆಗಾದರೂ ವಿಚಾರ ಗೊತ್ತಿರಬೇಡವೆ, ತಂದೆಗಾದರೂ ಬುದ್ಧಿ ಇರಬೇಡವೆ, ಅಥವಾ ಮಗನಿಗೆ ಒಂದು ಲೋಟ ಹಾಲು ಕುಡಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಯಾಕಪ್ಪ ಇವರಿಗೆಲ್ಲ ಮಕ್ಕಳು ಎನ್ನುವಂತಹ ಭಾವನೆಯಲ್ಲಿ ಎಲ್ಲರೂ ಕೂಡ ಹಾಸ್ಯವನ್ನ ಮಾಡ್ತಾರೆ. ಅದೇ ನೋವಿನಲ್ಲಿ ಮಗನನ್ನ ಕರೆದುಕೊಂಡು ಇದಕ್ಕೆ ಹೇಗಾದರೂ ಮಾಡಿ ಪರಿಹಾರವನ್ನು ನಾನು ಮಾಡಿಕೊಳ್ಳಬೇಕು, ಹೇಗಾದರೂ ನನ್ನ ದುಡಿಮೆಯನ್ನು ಆರಂಭ ಮಾಡಬೇಕು, ಯಾವ ರೀತಿಯಲ್ಲಾಗಿರ್ತಕ್ಕಂಥಾದ್ರೂ ನಾನು ನನ್ನ ಮಗನಿಗೆ ಹಾಲನ್ನು ಉಣಿಸುವಷ್ಟಾದರೂ ಶಕ್ತಿ, ಒಂದು ಹೊತ್ತಿನ ಊಟವನ್ನು ತೃಪ್ತಿಯಾಗಿ ಸಿಗುವಂತೆ ನಾನು ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಾ ಮಾಡ್ತಾ ಮಗನನ್ನು ಕರೆದುಕೊಂಡು ತಮ್ಮ ಆಶ್ರಮಕ್ಕೆ ಹೋಗ್ತಾರೆ. ಈ ಕಥೆ ಮುಖಾಂತರ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ನಮ್ಮ ಕಷ್ಟಕ್ಕೆ ಮಕ್ಕಳು ಕೂಡ ಹಾಸ್ಯ ಮಾಡುವಂತಹ ಪರಿಸ್ಥಿತಿ ಒದಗಿ ಬಂದೀತು. ಹಾಗಾಗಿ ಕಷ್ಟದಲ್ಲಿದ್ದಾಗ ನಾವು ಅದರಿಂದ ಬೇಗ ಹೊರಬರಬೇಕು. ಯಾವ ರೀತಿಯಲ್ಲಿ ಹೊರಗೆ ಬರಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಬೇಕೇ ವಿನಃ ಅಯ್ಯೋ ಕಷ್ಟದಲ್ಲಿದ್ದೇನೆ ಕಷ್ಟದಲ್ಲಿದ್ದೇನೆ ಅನ್ನುವಂಥ ಕೊರಗು ಮಾತ್ರ ನಾವು ಮಾಡಬಾರ್ದು. ಬಹಳ ಶೀಘ್ರವಾಗಿ ಅದಕ್ಕೊಂದು ಸೊಲ್ಯೂಷನ್, ಅದಕ್ಕೊಂದು ಪರಿಹಾರವನ್ನು ಹುಡುಕಿ ನಾವು ಬೆಳೆಯಬೇಕು ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಇಂತಹ ಕಥೆಗಳನ್ನು, ಮಹಾಭಾರತದಲ್ಲಿ ಬರ್ತಕ್ಕಂತಹ ನೀತಿಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೂ ಕೇಳೋದಕ್ಕೂ ದ ಧರ್ಮವಾಹಿನಿಯನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.